ಚಿಂಚೋಳಿ ತಾಲೂಕಿನ ಐನೋಳಿ ಗ್ರಾಮದಲ್ಲಿ ನಡ್ತಕ್ಕಂಥ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಂದೋಲನ ಶ್ರೀಗಳು ಭಾಗವಹಿಸಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಪ್ರಚೋದನಕಾರಿ ಮಾತಾಡಿದಾರಂತ ಶರಣು ಮೋತಕ್ಪಲ್ಲಿ ಅನ್ನೋರು ಚಿಂಚೋಳಿ ತಾಲೂಕಾ ವೀರಶೈವ ಸಮಾಜ ಅಧ್ಯಕ್ಷರಾಗಿ ಅವ್ರ ಮ್ಯಾಗ ಒಂದು ಸುಳ್ಳು ಕೇಸ್ ದಾಖಲಿಸಿರ್ತಾರೆ. ಆ ತಾಲೂಕಿನಲ್ಲಿ ಈ ಆಂದೋಲನ ಶ್ರೀಗಳು ಯಾವುದೇ ರೀತಿಯಲ್ಲಿ ಯಾರ ಬಗ್ಗೆನೂ, ಒಂದು ಧರ್ಮದ ಬಗ್ಗೆ ಅಲ್ಲಿ, ಮುಸಲ್ಮಾನರ ಬಗ್ಗೆ ಅಲ್ಲಿ, ಕಾಂಗ್ರೆಸ್ ಬಗ್ಗೆಯಲ್ಲಿ ಎಲ್ಲೂ ಅವಹೇಳನಕಾರಿಯಾಗಿ ಮಾತಾಡಿರುವುದಿಲ್ಲ. ಆದರೂ ಅವರು ಮೇಲಿನ ನಾಯಕರಿಗೆ ಮಚ್ಚಸಲಿಂದ ಸುಳ್ಳು ಕೇಸ ಆರೋಪ ಮಾಡಿದಾರ. ಮತ್ತು ಅವ್ರಿಗೆ ತಾಲೂಕಾ ವೀರಶೈವ ಸಮಾಜ ಅಧ್ಯಕ್ಷರಾಗಿ ಅವ್ರಿಗೆ ಒಂದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು, ಅವ್ರು ಯಾರ ವಿರುದ್ಧ ಕೇಸ್ ಮಾಡ್ತಿದ್ದಾರ ಅಂತ. ಆದರೂ ಅದು ಭೀ ಜ್ಞಾನ ಇಲ್ಲ. ಒಂದು ಶ್ರೀಗಳ ವಿರುದ್ಧ ಕೇಸ್ ಮಾಡಬೇಕಾದ್ರೆ ಅವರು ಏನೋ ಲಾಯಕ್ ಇರ್ಲಾರ್ದಂಗೆ ಕೇಸ್ ಮಾಡಿಬಿಟ್ಟಿದ್ದಾರೆ. ಅವ್ರ ಮುಂದೆ ಚುನಾವಣೆ ನಿಂದಿರ್ಬೇಕನ್ನೋ ಉದ್ದೇಶದಿಂದ, ಟಿಕೆಟ್ ಕೊಡ್ತಾರ ಅನ್ನೋ ಉದ್ದೇಶದಿಂದ ಒಂದು ಸುಳ್ಳು ಕೇಸ್ ಮಾಡಿದ್ದಾರೆ. ಇಲ್ಲಿ ಶ್ರೀಗಳು ಯಾವುದೇ ರೀತಿ ಎಲ್ಲೂ ಅವಹೇಳನಕಾರಿ ಮಾತಾಡಿರುವುದಿಲ್ಲ. ಅವರು ಸುಳ್ಳು ಕೇಸ್ ಮಾಡಿದಾರೆ ಅಂತ ಹೇಳ್ತೇವೆ ಅಷ್ಟೇ.
ಚುನಾವಣೆಗೆ ಇದಕ್ಕೆ ಯಾವುದೋ ಥರ ಸಂಬಂಧ ಇಲ್ಲ ಇವ್ರು
ಇಲ್ಲ, ಮುಂದೆ ಸುಳ್ಳು ಅವರು ರಾಜಕೀಯ ಮುಖಂಡರಿಗೆ ಮೆಚ್ಚಸಲಿಂದ ಮುಂದೆ ಅವ್ರಿಗೆ ZP ticket ಕೊಡ್ತಾರ ಅನ್ನೋ ಉದ್ದೇಶದಿಂದ ಸುಳ್ಳು ಕೇಸ್ ಮಾಡಿದ್ದಾರೆ ಅವ್ರು.
ಕೇಸ್ ಪೊಲೀಸ್ ಹೆಂಗೆ ದಾಖಲೆ ಮಾಡ್ಕೊಂಡ್ರಿ?
ಈಗ ನಾವು ನಮ್ಮ ಕಾರ್ಯಕರ್ತರ ಬಳಿ ಇರ್ತಕ್ಕಂಥ ವಿಡಿಯೋ ಫುಲ್ ಕೊಟ್ಟಿದ್ದೇವೆ ರೀ. PSI ಸಾಹೇಬ್ರು ನೋಡ್ತಾರೆ, ನೋಡಿ ಅಲ್ಲಿ ಯಾವುದೇ ಥರ ಮಾತಾಡಿದ್ದು ಇಲ್ಲೇ ಇಲ್ಲ ಅಲ್ಲ, ಮಾತಾಡಿದ್ರೆ ಕೇಸ್ ಆಗಲಿ.
ತಾರೀಕು ಚಿಂಚೋಳಿ ತಾಲೂಕಿನ ಐನೋಳಿಯಲ್ಲಿ ರಾಮೋತ್ಸವ ಸಮಿತಿ ವತಿಯಿಂದ ಒಂದು ಹಿಂದುತ್ವದ ಒಗ್ಗಟ್ಟಿಗೋಸ್ಕರ, ಹಿಂದುತ್ವದ ಒಗ್ಗೂಡ್ಸಕ್ಕೆ ಏನಪ್ಪ ಅಂದ್ರೆ ನಮ್ಮ ಆಂದೋಲನ ಶ್ರೀಗಳು ಅಂತ ಮುಖ್ಯ ಸಾನ್ನಿಧ್ಯ ವಹಿಸ್ಕೊಂಡು ನಮ್ಮ ಐನೋಳಿಗೆ ಏನಪ್ಪ ಅಂದ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಕಾರ್ಯಕ್ರಮ ಕೂಡ ಅದೇ ರೀತಿ ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ಕೂಡ ಸಕ್ಸಸ್ ಆಗಿ ಶಾಂತಿ ರೀತಿಯಿಂದ ಯಾವುದೇ ಗಲಭೆ, ಯಾವುದೇ ರೀತಿಯ ಏನು ಯಾವುದೇ ಅಹಿತಕರ ಘಟನೆ ಆಗಲಾರ್ದಂಗೆ ಎಲ್ಲ ರೀತಿಯಿಂದ ಕೂಡ ಒಳ್ಳೆಯ ಕಾರ್ಯಕ್ರಮ ಮುಗಿದೋಯ್ತು. ಅದಕ್ಕೆ ಅದಾದ ನಂತರ ಇವರು ಶರಣು ಮೋತಕ್ಪಳ್ಳಿ ಅಂತೇಳಿ ನಮ್ಮ ಆಂದೋಲನ ಶ್ರೀ ಅವರ ವಿರುದ್ಧ ಒಂದು ದೂರು ಕೊಟ್ಟಿದ್ದಾರೆ, ದೂರು ನೀಡಿದ್ದಾರೆ ಚಿಂಚೋಳಿ ತಾಲೂಕಿಗೆ. ನಾವು ಕೇಳ್ತೀವಿ ಶರಣು ಮೋತಕ್ಪಳ್ಳಿಗೆ, ಇನ್ಮೇಲೆ ಯಾರೋ ಏನಪ್ಪ ಅಂದ್ರೆ ಹಿಂದೂ ಕಾರ್ಯಕ್ರಮಗಳೇ ಮಾಡಬಾರ್ದು, ಹಿಂದುತ್ವದ ಬಗ್ಗೆ ಯಾವುದೇ ಥರದ ಮಾತೇ ಆಡಬಾರ್ದು ಅನ್ನೋಂಗಿದ್ರೆ ನೀವು ಇಂಥ ದೂರುಗಳೆಲ್ಲ ಕೊಟ್ಟಿರಂದ್ರಪ್ಪ ಯಾವ ಇನ್ನೂ ನಮ್ಮ ತಾಲೂಕದಾಗ ಇನ್ಯಾರು ಯಾವ ಸ್ವಾಮಿಗಳು ಏನಪ್ಪ ಅಂದ್ರೆ ಬರೋಕ್ಕಾಗಲ್ಲ, ಇನ್ನೊಂದು ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ. ಅವರು ಒಂದು ಲಿಂಗಾಯತ ಸಮಾಜದವ್ರು, ಲಿಂಗಾಯತ ಸಮಾಜದವ ಆಗ್ಬಿಟ್ಟು ನಿಮ್ಗೆ ಅದ್ರ ಸ್ವಲ್ಪ ಆದ್ರೆ ಅರಿವು ಇರಬೇಕು. ಯಾಕಂದ್ರೆ ನಾವು ಯಾರ ವಿರುದ್ಧ ದೂರು ಕೊಡ್ತಾ ಇದ್ದೀವಿ, ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು ಅದು. ಯಾಕಂದ್ರೆ ಲಿಂಗಾಯತ ಸಮಾಜದ ಅಧ್ಯಕ್ಷ ಸ್ವಾಮಿಗಳು ಪೂಜ್ಯ ಶ್ರೀಗಳು ಇದ್ರ ಮೇಲೆ ದೂರು ಕೊಡಬೇಕಾದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ದೂರಿಗೆ ಏನಪ್ಪ ಅಂದ್ರೆ ಅದು ಪ್ರಚೋದನಕಾರಿ ಭಾಷಣ ಆಗಲಿ, ಸಿದ್ದರಾಮಯ್ಯ ಅವ್ರನ್ನ ಬೈದಿರೋದಾಗಲಿ, ಆಮೇಲೆ ಮಂತ್ರಿಗಳನ್ನ ಹೇಳ್ಸಿರೋದಾಗಲಿ, ಏನಾದರೂ ಅದಕ್ಕೊಂದು ವಿಡಿಯೋ ಇದ್ದರೆ, ಸಾಕ್ಷಿ ಇದ್ದರೆ ನಾವು ಕೂಡ ಮೇಡಮ್ ಅವರಿಗೂ DSP ಅವರಿಗೂ ಎಲ್ಲರಿಗೂ ಕೂಡ ವಿಡಿಯೋ ತಲುಪಿಸಿದೆವು. ಅದ್ರ ಸತ್ಯಾಂಶ ಸತ್ಯಾಸತ್ಯತೆ ಏನಮ್ಮದು ಹೊರಗೆ ಬರುತ್ತೆ. ಅದು ನಾವು ಅದನ್ನೇ ಕೇಳೋದು, ನೀವು ಏನೂ ಗೊತ್ತಿಲ್ಲದೇನೆ ಅದೇನೋ ಅಂತಾರಲ್ಲ, ಅದೇ ಕುಡಿದು ನಶದಲ್ಲಿ ಕೊಟ್ಟಂಗೆ ಏನೂ ಗೊತ್ತಿಲ್ಲದೇನೆ ಯಾವುದೋ ಹೋಗಿ ಮಾಡಿರೋದು. ಇದೊಂದು ನಮ್ಮ ಲಿಂಗಾಯತ ಸಮಾಜದ ಅಧ್ಯಕ್ಷನಾಗಿರೋದು ನಮಗೊಂದು ದುರ್ದೈವ ಅನಿಸ್ತಾ ಇದೆ. ಲಿಂಗಾಯತ ಸಮಾಜದ ಅಧ್ಯಕ್ಷನಾಗಕ್ಕೆ ಅರ್ಹತೆ ಇಲ್ಲೇನೋ ಅಂತ ನಮ್ಗೆ ಅನಿಸ್ತಾ ಇದೆ ಇದು.
ಅಂದ್ರೆ ನಿಮ್ಮ ಸಮಾಜದ ವಿರುದ್ಧ, ನಿಮ್ಮ ಸ್ವಾಮೀಜಿ ವಿರುದ್ಧನೇ ಹೇಳಿಕೆ ಕೊಡೋದು ನೀವು ತಪ್ಪಂತ ಹೇಳ್ತಾರೆ.
ತಪ್ಪು ಅಂತ ಹೇಳ್ತಾನೆ ಇದ್ದೀವಿ. ಅದು ಸತ್ಯಾಂಶ ಇದ್ದಿದ್ರೆ ಕೊಟ್ಟಿದ್ರೆ ಏನಾದರೂ ಇರಬೇಕಲ್ಲ, ಅದಕ್ಕೆ ಸತ್ಯಾಂಶ ಬೇಕಲ್ಲ. ನಾವು ಕೊಟ್ಟ ವಿಡಿಯೋ ಕೊಟ್ಟಿದ್ದೀವಿ, ಅದಕ್ಕೆ ಅದ್ರ ಸತ್ಯಾಂಶ ಹೊರಗೆ ಬರಲಿ ಅಂತೇಳಿ ಕೊಟ್ಟಿದ್ದೀವಿ.
ಏನಾಗಬೇಕಂತ?
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಮಾಡಿರೋದನ್ನ ತಪ್ಪು ತಿದ್ಕೊಂಡು ಸ್ವಾಮೀಜಿಯವ್ರ ಹತ್ರ ಕ್ಷಮೆ ಕೇಳಿಬಿಟ್ಟು ಕೊಟ್ಟಿರ್ತಕ್ಕಂಥ ದೂರನ್ನ ವಾಪಸ್ ತಗೋಬೇಕು ಅಂತ ಹೇಳ್ತಾ ಇದ್ದೀವಿ. ವಿಜಯ್ ಕುಮಾರ್ ಮಾಡ್ಗಿ, ಕಾರ್ಯಾಧ್ಯಕ್ಷರು, ರಾಮೋತ್ಸವ ಸಮಿತಿ, ಐನೋಳಿ.